ಕೆಲವೊಮ್ಮೆ ಹಾಗೆ. ನಾನು ನೀರು ದಿನಕ್ಕೆ 15 ಲೀಟ್ರ್ವರೆಗೂ ಕುಡಿತೀನಿ, ಕೆಲವೊಮ್ಮೆ 20 ಲೀಟ್ರ್ವರೆಗೂ ನೀರನ್ನು ನಾನು ಕುಡಿತೀನಿ ಕೆಲವೊಮ್ಮೆ, ಕೆಲವೊಮ್ಮೆ ಆಗೋದಿಲ್ಲ. ಎಲ್ಲ ದಿನವೂ ಒಂದೇ ಥರ ಇರಬೇಕು ಅಂದರೆ ಅದು ಸ್ವಲ್ಪ ಕಷ್ಟವೇ ಸರಿ, ಪ್ರತಿಯೊಬ್ಬರಿಗೂ ಹೌದು ಅಲ್ವಾ? ಹಾಗೆ ಕಷ್ಟ ಆದ್ರೂ ನಾವು ಅಂದ್ಕೊಂಡಿರುವಂತಹ ಸಾಧನೆಯನ್ನು ಮಾಡ್ತಾ ಹೋಗಬೇಕು ಅಲ್ವಾ? ಅದು ಬಿಡೋಕ್ಕಾಗಲ್ಲ. ನೋಡಿ, ನಾನು ಎಷ್ಟು ಮಾತಾಡಿದೆ, ನನಗೆ ನೀರು ಕುಡಿಬೇಕು ಅನಿಸಿದೆ. ನಾನು ನಾರ್ಮಲಾಗಿ ಒಂದು ದಿನಕ್ಕೆ ಒಂದು 10 ಲೀಟ್ರ್ ನೀರಂತೂ ತಗೋತೀನಿ ನನ್ನ ವಿಚಾರ. ಜಾಸ್ತಿ ಯಾರತ್ತಾದರೂ ಮಾತಾಡೋದಿದ್ದರೆ, ಯಾರಾದರೂ ಆಧ್ಯಾತ್ಮಿಕ ವಿಚಾರಗಳನ್ನು ಕೇಳೋರಿದ್ದರೆ, ಆಗ ಎಲ್ಲ ನನಗೆ ನಿಜವಾಗಲೂ ಅವ್ರ ಹತ್ರ ಮಾತಾಡುವಾಗ ಒಂದು 3 ತಾಸಿಗೆ ಕನಿಷ್ಠ ಅಂದ್ರೂ 8 ಲೀಟ್ರ್ ನೀರು ಬೇಕು 3 ತಾಸಿಗೆ, ಸರಿನಾ? ಹಾಗೆ ನೀರು ಹೀಗೆ ನೀವು ಒಂದೇ ಸಾರಿ ಕುಡಿಯೋಕ್ಕಾಗದೇ ಇದ್ರೂ 10 ನಿಮಿಷಕ್ಕೆ ನೀವು ಜಪ ಮಾಡೋಕ್ಕೆ ಕೂತಾಗ 10 ನಿಮಿಷಕ್ಕೆ ಅಥವಾ 5 ನಿಮಿಷಕ್ಕೆ ಒಂದು ಸಾರಿ ಹೀಗೆ ಕುಡಿತಾ ಇರ್ಬೋದು. ಮತ್ತು ಸಿದ್ಧಿ ಮಾಡೋರು ಮಾತ್ರ ನೀರು ಜಾಸ್ತಿ ಕುಡಿಬೇಕು ಅಂತ ಅಲ್ಲ. ಮೊನ್ನೆ ಒಬ್ಬರು ಭೇಟಿಯಾಗಿದ್ದರು ವೀಕ್ಷಕರೇ, ಅವರು ದೀಕ್ಷೆ ತಗೊಂಡಿದ್ದೇನೆ ಅಂದರು ಬೇರೆ ಹತ್ರ. ಹಾಂ ಸರಿ ಅಂದೆ. ನೀರೆಷ್ಟು ಕುಡಿತೀರಾ ಅಂತ ಕೇಳಿದೆ. ನೀರು ನಾನು ಒಂದು 2 ಲೀಟ್ರ್ ಅಷ್ಟೇ ಅಂತ ಅಂದರು. 2 ಲೀಟ್ರ್ ನೀರು ಕುಡಿದ್ರೆಲ್ಲ ಸಿದ್ಧಿ ಮಾಡಲಿಕ್ಕೆ ಆಗೋದಿಲ್ಲ, ದೈವಶಕ್ತಿ ಸಿದ್ಧಿ ಆಗೋದಿಲ್ಲ. ಯಾಕಂದರೆ ನಮ್ಮ ದೇಹದ ಮೇಂಟೆನೆನ್ಸಿಗೆ ದಿನಕ್ಕೆ 10 ಲೀಟ್ರ್ ನೀರು, 5, 6, 7ರಿಂದ 8 ಲೀಟ್ರ್ ನೀರು ಹೋಗುತ್ತದೆ ವೀಕ್ಷಕರೇ. ಸರಿಯಾಗಿ ನಾವು ದೇಹನ ಮೇಂಟೆನೆನ್ಸ್ ಮಾಡ್ತೀವಿ ಅಂದರೆ, ಅರ್ಥ ಆಯ್ತಾ? ಒಂದು ದಿನಕ್ಕೆ. ಕಾರಣ ಅಂದರೆ 3 ಹೊತ್ತು ಊಟ, ಉಪ್ಪು ಖಾರ ಹುಳಿ ಅದನ್ನು ಜೀರ್ಣ ಆಗಲಿಕ್ಕೆ 8 ಲೀಟ್ರ್ ನೀರು ಬೇಕು. ಇನ್ನು ದೈವಸಿದ್ಧಿ ಆಗಲಿಕ್ಕೆ ಹಾಗೆ ಆಲೋಚನೆ, ದೇವರ ಆಲೋಚನೆಗಳು, ಆಧ್ಯಾತ್ಮಿಕ ವಿಚಾರಗಳನ್ನು ತಿಳಿಲಿಕ್ಕೆಲ್ಲ ನಮಗೆ ನೀರು ಎಷ್ಟು ಕುಡಿದ್ರೂ ಕಡಿಮೆ. ನಮಗೆ ನೀರಿಂದನೇ ನಮಗೆ ಎಲ್ಲ ಆಲೋಚನೆಗಳು ಅರ್ಥ ಆಗೋದು, ಅರ್ಥ ಆಯ್ತು? ಇದನ್ನು ನಾವು ಗ್ರಹಿಸ್ಬೇಕು. ನಾವು ಯಾವಾಗ ಖಾಲಿ ಹೊಟ್ಟೆಲಿದ್ದು ನೀರಾಹಾರಿ ಆಗ್ತೀವಿ, ಖಾಲಿ ಹೊಟ್ಟೆಲಿದ್ದು ಯಾವಾಗ ನೀರಾಹಾರಿ ಆಗ್ತೀವಿ, ಆಗಲೇ ನಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗೋದು. ಹಾಗೆ ನಾವು ಪಾಸಿಟಿವ್ ಆಗಿರ್ತೀವಿ, ತುಂಬ ಆ್ಯಕ್ಟಿವ್ ಆಗಿರ್ತೀವಿ, ನಮ್ಮ ದೇಹ ಹಗ್ರ, ಮನಸ್ಸು ಹಗ್ರ ಇರ್ತದೆ. ಅದೇ ಉಪ್ಪು ಖಾರ ಹುಳಿ ಎಲ್ಲ ಹಾಕಿದ, ಗರಂ ಮಸಾಲೆ ಎಲ್ಲ ಹಾಕಿದ, ಮಿಕ್ಸ್ ಮಾಡಿದ ಎಲ್ಲ ಊಟವನ್ನು ಊಟ ಮಾಡಿದ್ರೆ ಆಧ್ಯಾತ್ಮಿಕ ವಿಚಾರಗಳಿರಲಿ, ನಮಗೆ ದೇವಸ್ಥಾನದ ಕಡೆ ದೇವ್ರ ಕಡೆ ಹೋಗಲಿಕ್ಕೂ ನಮಗೆ ಹೋಗಲಾ ಬಿಡ್ಲಾ, ಆಮೇಲೆ ಹೋದರೆ ಆಯಿತು, ಆಮೇಲೆ ಹೋದರೆ ಆಯಿತು, ಕುತ್ಕೊಂಡದೇ ಆಗೋದು, ಆಮೇಲೆ ಮಲ್ಕೊಳ್ಳೋದು, ಸಮಯ ಹೋಗ್ಬಿಡ್ತು, ಆ ದಿನ ಕಳೆದೋಯ್ತು ವೀಕ್ಷಕರೇ, ಮುಗೀತು ಆ ದಿನ, ಆ ದಿನ ಮುಗೀತು. ಇನ್ನು ಮರುದಿನ ಸರಿನಾ? ಮರುದಿನ ಬೆಳಗ್ಗೆ ಎದ್ದು ಉಪ್ಪು ಖಾರ ಹುಳಿ ತಿನ್ನಿದ್ದೆಲ್ಲ ಹೋಗುತ್ತೆ, ಎಲ್ಲ ಹೊಟ್ಟೆಲಿ ಉರಿತಾ ಇರ್ತದೆ. ಮತ್ತೆ ಅಡುಗೆ ಮಾಡೋದು, ಒಳ್ಳೆ ತಿಂಡಿ ಮಾಡೋದು, ಮತ್ತೆ ಅಂದ್ರೆ ಕೆಲಸಕ್ಕೆ ಹೋದರೆ ಹೋದರು, ಹೋಗದೆ. ಇವತ್ತಿನ ಜನರ ಮನಸ್ಥಿತಿ ಹಾಗೇ ಆಗಿದೆ. ಅವ್ರ ಥರ ತಿಂದರೆ ನಾನು ಹಾಗೆ ಆಗ್ತೇನೆ, ಉದಾಹರಣೆ ಕೊಟ್ಟೆ ವೀಕ್ಷಕರೇ. ಅದಕ್ಕೆ ಅವರು ಇವರು ಸಿದ್ಧಿ ಸಾಧನೆ ಮಾಡೋರು ಅಂತ ಅಲ್ಲ ವೀಕ್ಷಕರೇ, ಎಲ್ಲರೂ ನೀರನ್ನು ಒಂದು 6ರಿಂದ 8 ಲೀಟ್ರ್ ಆದರೂ ನೀರು ಕುಡಿಲೇಬೇಕು. ನಾನು ಹೇಳಿದ್ದೀನಿ, 50 kg ಇರೋರು ಕನಿಷ್ಠ ಅಂದ್ರೂ 8ರಿಂದ 10 ಲೀಟ್ರ್ ನೀರು ಕುಡಿಲೇಬೇಕು. ಇನ್ನು 80 kg ಇದ್ದರೆ ಖಂಡಿತ ಅವರು ಒಂದು 10ರಿಂದ 12 ಲೀಟ್ರ್ ನೀರು ಕುಡಿಲೇಬೇಕು ವೀಕ್ಷಕರೇ. ಇನ್ನು ಮಕ್ಕಳು, ನಾನು ನೋಡಿದ್ದೀನಿ ಎಷ್ಟೋ ಜನ ಶಾಲೆಗೆ ಹೋಗೋ ಮಕ್ಕಳ ಸ್ನಾನನೇ ಮಾಡ್ಕೊಂಡು ಹೋಗೋಲ್ಲ, ಮಕ್ಕಳ ಸ್ನಾನ ಮಾಡಲ್ಲ. ಇನ್ನು ಅವ್ರ ತಂದೆ ತಾಯಿ ಸ್ನಾನ ಮಾಡ್ತಾರೋ ಇಲ್ಲೋ, 2 ದಿನಕ್ಕೆ 3 ದಿನಕ್ಕೆ ಮಾಡ್ತಾ ಇರಬೇಕು ಹೆಚ್ಚು ಕಡಿಮೆ. ಯಾಕಂದರೆ ಮಕ್ಕಳಿಗೆ ಇವರು ಈ ಥರ ಪಾಠ ಕಲಿಸ್ತಾ ಇದ್ದಾರೆ ಅಂದರೆ ಮಕ್ಕಳಿಗೆ ಒಂದು ಸ್ನಾನ ಮಾಡಿಸಿ ಶಾಲೆ ಸ್ಕೂಲ್ಗೆ, ಕಾಲೇಜಿಗೆ, ಹೈಸ್ಕೂಲಿಗೆ ಕಳಿಸೋ ಮನಸ್ಥಿತಿ ಇಲ್ಲ ಅಪ್ಪ ಅಮ್ಮನಲ್ಲಿ, ಒಂದು ಕೇರ್ ಇಲ್ಲ ಅಂದರೆ ಇನ್ನು ಅವ್ರ ತಂದೆ ತಾಯಿ ಹೇಗಿರ್ತಾರೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ಒಂದು ಸ್ನಾನ ಮಾಡಿಸಿ ಆದರೂ ಕಳಿಸ್ಬೇಕಲ್ವ ಮಕ್ಕಳನ್ನ ಸ್ಕೂಲ್ಗೆ ವೀಕ್ಷಕರೇ. ಅವರಿಗೆ ನಿದ್ದೆಗಣ್ಣಲ್ಲೇ ಎದ್ಕೊಂಡು ಬಂದ್ಬಿಡ್ತಾರೆ ಪಾಪ ಸ್ಕೂಲಿಗೆ. ಇನ್ನು ಅಪ್ಪ ಅಮ್ಮ ಹೇಳೋದೇ 8-9 ಗಂಟೆಗೆ, ಇನ್ನು ಬೆಳಗ್ಗೆ ಬಸ್ಸಿಗೆ ಹೋಗಬೇಕು ಕೆಲವರು ಮಕ್ಕಳಿಗೆಲ್ಲ. ಆಗೆಲ್ಲ ಏನಾಗ್ತದೆ ಅಂದರೆ ಬೇಗ ಎದ್ದು ಅಪ್ಪ ಅಮ್ಮನೇ ಎದ್ದು ಹೇಳಲ್ಲ, ಇನ್ನು ಮಕ್ಕಳು ಎದ್ಕೊಂಡು ಸ್ಕೂಲಿಗೆ ಬರೋದು ಇರ್ತದೆ, ಕೆಲವೊಮ್ಮೆ ಉಪವಾಸ ಬರೋದು ಇರ್ತದೆ. ನೋಡಿ ಎಷ್ಟೆಲ್ಲ ಸಮಸ್ಯೆ ಅಲ್ವಾ. ಎಲ್ಲ ವಿಚಾರಗಳು ನೆನಪಿಗೆ ಬಂದಾಗ ನಾನು ದುಃಖಕ್ಕೊಳಗಾಗ್ತೀನಿ, ಯಾಕೆ ಹಿಂಗಾಗೋದ್ರು ಅಂತ ಅರ್ಥ ಆಯ್ತಾ. ಹೀಗಾದರೆ ಅವರು ಅಲ್ಲೋಗಿ ಕಲಿಯೋದೇನು? Negative thinking, negative thoughts, negative ಎನರ್ಜಿನೇ remove ಆಗಲ್ಲ ಬೆಳಿಗ್ಗೆ ಸ್ನಾನ ಮಾಡಿಲ್ಲ ಅಂದರೆ. ಒಂದು ಜವಾಬ್ದಾರಿ ಅನ್ನೋದು ಹೋಗ್ತಾ ಇದೆ ಅಂದರೆ ಇವತ್ತಿನ ದಿನದ ಆಹಾರ, ಇವತ್ತಿನ ಆಹಾರ ಪದ್ಧತಿ, ಯೋಚನಾ ಪದ್ಧತಿ ಎಲ್ಲ ಯೋಚಿಸಿದರೆ, ಗ್ರಹಿಸಿದರೆ ಸರಿನಾ, ತುಂಬ ದುಃಖ ಆಗೋದಂತೂ ಸಹಜ ವೀಕ್ಷಕರೇ. ಏನಂತೀರ ಅಲ್ವಾ? ಅದಕ್ಕೆ ವಿಚಾರ ಇದಾಗಿತ್ತು ವೀಕ್ಷಕರೇ. ನಾವು ಸಿದ್ಧಿ ಸಾಧನೆ ಮಾಡೋರು, ದೈವ ಸಿದ್ಧಿ ಮಾಡೋರು ದಿನಕ್ಕೆ 24 ಅವರ್ಸಲ್ಲಿ 3 ಸಲ ಸ್ನಾನ ಬೇಕು. ಬೆಳಗ್ಗೆ 3:30, ಮಧ್ಯಾಹ್ನ 12, ಸಾಯಂಕಾಲ 5, ಆಮೇಲೆ ರಾತ್ರಿ 12 ಗಂಟೆಗೆ ಒಂದು ಮಾಡ್ಕೊತೀರ ಅಂದರೆ ಸ್ನಾನನ, ಅದು ಅತ್ಯುತ್ತಮವೇ ಆಯಿತಾ. ನಿಮಗೆ ತಣ್ಣೀರೇ ಸ್ನಾನ ಮಾಡೋಕ್ಕೆ ಭಯ ಆಗತ್ತೆ ಅಂದರೆ ಬಿಸಿನೀರು ಸ್ನಾನ ಕೂಡ ನೀವು ಮಾಡ್ಬೋದು ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತೇನೆ. ಓಂ ಶ್ರೀ ದುರ್ಗಾಯ ನಮಃ.